ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? success mindset ನ ಪ್ರತಿಯೊಬ್ಬ ವೀಕ್ಷಕರಿಗೂ ಧನ್ಯವಾದಗಳು. ಹೀಗೆ ಲೈಕ್ಸ್ ಮಾಡ್ತಾ ಇರಿ, ಕಾಮೆಂಟ್ಸ್ ಮಾಡಿ, ಸಪೋರ್ಟ್ ಮಾಡಿ. ಸದ್ಯದಲ್ಲೇ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಎಲ್ಲರೂ ಪೂಜೆಯ ತಯಾರಿಯಲ್ಲಿದ್ದೀರಾ. ಹೇಗೆ ಜಗನ್ಮಾತೆನ ಒಲಿಸ್ಕೋಬೇಕು ಅನ್ನೋದು ಎಲ್ಲರಿಗೂ ತುಂಬ ಇಷ್ಟವಾದ ವಿಷಯ ಆಗಿರತ್ತೆ. ಆದರೆ ಜಗನ್ಮಾತೆ ಒಂದು ಅದ್ಭುತವಾದ ಶಕ್ತಿ. ನಾವು ಏನಕ್ಕೆ ವರಮಹಾಲಕ್ಷ್ಮಿನ ಪೂಜೆ ಮಾಡ್ತೀವಿ? ವರ ಕೊಡು, ಹಣ ಕೊಡು, ನಮ್ಮ ಎಲ್ಲ ರಿಲೇಷನ್ಶಿಪ್ಗಳು ತುಂಬ ಚೆನ್ನಾಗಿರಲಿ, ನಾವು ಸಂತೋಷವಾಗಿರಲಿ ಅನ್ನೋ ದೃಷ್ಟಿಯಿಂದ ಪೂಜೆ ಮಾಡ್ತಾ ಇರ್ತೀವಿ. ಆದರೆ ಅಂದ್ಕೊತೀವಿ ಒಂದು ಸತಿ, ಇನ್ನು 99 ಸಲ ಏನು ಅಂದ್ಕೊತೀವಿ? ಅಯ್ಯೋ, ನನಗೆ ಹಣದ ಸಮಸ್ಯೆ ಇದೆ, ನನ್ನನ್ನು ಯಾರೂ ಅರ್ಥ ಮಾಡ್ಕೊತಾ ಇಲ್ಲ, ನನ್ನ ಪಕ್ಕದ ಮನೆಯವರು ಇಷ್ಟು ಚೆನ್ನಾಗಿ ಹಣ ಸಂಪಾದನೆ ಮಾಡ್ತಿದ್ದಾರೆ, ಅವರು ಕಾರ್ ತೊಗೊಂಡಿದ್ದಾರೆ, ನನ್ನ ಹತ್ರ ಇಲ್ಲ ಅಂತ 99 ಸಾರಿ ಹೇಳ್ತೀವಿ. ಅಂದರೆ ನದಿ ಹೀಗೆ ಹರಿತಾ ಇದೆ ಅಂತಂದರೆ ಅದರ ವಿರುದ್ಧವಾಗಿ ನಾವು ಸ್ವಿಮ್ಮಿಂಗ್ ಮಾಡೋಕೆ ಹೋಗ್ತೀವಿ. ಯೂನಿವರ್ಸ್ ಹೇಗಿದೆಯೋ ಹಾಗೆ ನಾವು ಫ್ಲೋನಲ್ಲಿ ಹೋಗಬೇಕಾಗತ್ತೆ. ಯೂನಿವರ್ಸ್ ಯಾವಾಗಲೂ ನಾವು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದರೆ ಅದನ್ನೇ ನಮಗೆ ನೀಡತ್ತೆ ಕೂಡ. ನಾವು ಹಣ ಇಲ್ಲ ಇಲ್ಲ ಅಂತ ಹೇಳ್ತಾ ಇದ್ರೆ ಅದನ್ನೇ ಆಯಿತು ಅಂತ ಕೊಡತ್ತೆ. ಅದ್ರ ಬದಲಾಗಿ ನಾವು ನಮ್ಮ ಥಿಂಕಿಂಗ್ನ ಚೇಂಜ್ ಮಾಡಬೇಕು. ನನಗೆ ನನ್ನ ಹತ್ರ ಹಣ ತುಂಬ ಜಾಸ್ತಿ ಇದೆ, ನಾನು ತುಂಬ ಖುಷಿಯಾಗಿದ್ದೀನಿ, ಜಗನ್ಮಾತೆ ಯಾವಾಗಲೂ ನನಗೆ ಆಶೀರ್ವಾದ ಮಾಡ್ತಾ ಇದ್ದಾಳೆ, ನನ್ನ ಕುಟುಂಬದವರು ಯಾವಾಗಲೂ ಸುಖವಾಗಿದ್ದಾರೆ ಅಂತ ನಾವು ಥಿಂಕ್ ಮಾಡ್ತಾ ಪೂಜೆ ಮಾಡಬೇಕು. ಹಾಗೆ ಪೂಜೆ ಮಾಡೋತ್ತಿಗೆ ನಾವು ಶಾಂತವಾಗಿರಬೇಕು, ನೆಮ್ಮದಿಯಿಂದ ಖುಷಿಯಿಂದ ಪೂಜೆ ಮಾಡ್ತಾ ಇರಬೇಕು. ಕೋಪದಿಂದ ಬೈಕೊಂಡು, ಆತುರದಿಂದ, ಸ್ಟ್ರೆಸ್ಫುಲ್ಲಾಗಿ ಇದೆಲ್ಲ ಅವಶ್ಯಕತೆ ಇರೋದಿಲ್ಲ. ನಾವು ಹೇಗೆ ಎಷ್ಟೋ ಸಮಯ ನಾವು ಏನು ಮಾಡ್ತೀವಿ, ಪೂರ್ಣ ಮನಸ್ಸಿನಿಂದ ಪೂಜೆ ಮಾಡಲ್ಲ, ಶುದ್ಧ ಮನಸ್ಸಿನಿಂದ ಪೂಜೆ ಮಾಡಲ್ಲ. ಯಾವಾಗಲೂ ಕಸಿವಿಸಿ ಅಥವಾ ನೋವಿನಿಂದ ಏನೋ ಕಷ್ಟಗಳು ಬೆಟ್ಟಗಳು ನಮ್ಮ ತಲೆ ಮೇಲೆ ಬಿದ್ದಿದೆ ಅನ್ನೋ ಹಾಗೆ ಪೂಜೆ ಮಾಡ್ತಾ ಇರ್ತೀವಿ. ಜಗನ್ಮಾತೆಗೆ ಅದು ಇಷ್ಟ ಆಗೋದಿಲ್ಲ ಅನಿಸುತ್ತೆ. ಒಂದು ಮಗು ಯಾವಾಗಲೂ ಕೋಪದಿಂದ ಇದ್ದರೆ, ಬೇಜಾರಿನಿಂದ ಇದ್ದರೆ ತಾಯಿಗೆ ಇಷ್ಟ ಆಗತ್ತಾ? ಅಯ್ಯೋ, ನಾನು ಎಷ್ಟೆಲ್ಲ ಕೊಟ್ಟಿದ್ದೀನಿ ಇವಳಿಗೆ, ಕೊಡಿಸಿದ್ದೀನಿ, ಆದರೂ ಕೂಡ ಈ ಮಗು ಸಂತೋಷವಾಗಿಲ್ಲ ಅಂತ ಅಂದ್ಕೊಳ್ತಾರೆ ತಾಯಿ. ಹಾಗೇನೆ ಭಗವತಿನೂ ಅಷ್ಟೇ, ನಾನು ಎಷ್ಟೊಂದು ವ್ಯವಸ್ಥೆನ ಇವ್ರಿಗೆ ಮಾಡಿಕೊಟ್ಟಿದ್ದೀನಿ, ಆದರೂ ಕೂಡ ನನ್ನ ಮುಂದೆ ಬಂದು ನಿಂತ್ಕೊಂಡು ನನಗೆ ಅದಿಲ್ಲ ಇದಿಲ್ಲ ಅಂತ ಪದೇ ಪದೇ ನನ್ನನ್ನು ಬೇಡ್ತಾ ಇರ್ತಾರೆ ಅಂತ. ಅದಕ್ಕೆ ಬದಲಾಗಿ ನಾವು ಭಗವತಿ ಏನೆಲ್ಲ ಕೊಟ್ಟಿದ್ದಾಳೋ ಅದಕ್ಕೆಲ್ಲ ನಾವು thanks ಹೇಳ್ತಾ ಬರೋಣ. ಆಗ ಅವಳಿಗೆ ಖುಷಿಯಾಗಿ, ಓ ನನ್ನ ಭಕ್ತೆ ಇಷ್ಟೊಂದು ಖುಷಿಯಿಂದ ಇದ್ದಾಳೆ ಅಂತ ಇನ್ನೂ ಖುಷಿಯಾಗಿ ಇನ್ನೊಂದಷ್ಟು ವರಗಳನ್ನ ಕೊಡ್ತಾಳೆ. ಈಗ ಒಂದು ಸಣ್ಣ ಮಗು ಇದೆ, ಅದು ಅಮ್ಮನ ಹತ್ರ ಬಂದ್ಬಿಟ್ಟು, ಅಮ್ಮ ನೀನು ನನಗೆ ಸೈಕಲ್ ಕೊಡಿಸಿಲ್ಲ, ಚಾಕ್ಲೇಟ್ ಕೊಡಿಸಿಲ್ಲ, ಬಿಸ್ಕೆಟ್ ಕೊಡಿಸಿಲ್ಲ, ನೀನು ಯಾವಾಗಲೂ ನನ್ನನ್ನು ಸರಿಯಾಗಿ ನೋಡ್ಕೊತಾನೆ ಇಲ್ಲ ಅಂತಂದರೆ ತಾಯಿಗೆ ಬೇಜಾರಾಗತ್ತೆ. ಅಯ್ಯೋ, ನಾನು ಈ ಮಗುವಿಗೋಸ್ಕರ ಏನೆಲ್ಲ ತ್ಯಾಗ ಮಾಡಿದ್ದೀನಿ, ಆದರೆ ಈ ಮಗು ನನ್ನನ್ನು ಅರ್ಥನೇ ಮಾಡ್ಕೊತಿಲ್ಲ, ಯಾವಾಗಲೂ ಅದನ್ನು ಕೊಟ್ಟಿಲ್ಲ ಇದನ್ನು ಕೊಟ್ಟಿಲ್ಲ ಅಂತಲೇ ಹೇಳ್ತಿರತ್ತೆ, ನಾನು ಕೊಡಿಸಿದ್ದು ಒಂದಕ್ಕೂ thanks ಹೇಳಿಲ್ಲ ಅಂತ. ಅದಕ್ಕೆ ಬದಲಾಗಿ ಆ ಮಗು, ಅಮ್ಮ ನೀನು ನನಗೆ ಚಾಕ್ಲೇಟ್ ಕೊಡಿಸಿದೀಯಾ, ಈಗಾಗಲೇ ಏನೆಲ್ಲ ತಾಯಿ ಕೊಟ್ಟಿದ್ದಾಳೋ ಅದಕ್ಕೆಲ್ಲ thanks ಹೇಳ್ತಾ ಬಂದರೆ ಆ ತಾಯಿಗೆ ಖುಷಿಯಾಗಿ, ಅಯ್ಯೋ ಈ ಮಗು ನಾನು ಕೊಡಿಸಿರೋದು ಒಂದು ಸಣ್ಣ ಸಣ್ಣ ವಸ್ತುಗಳಿಗೂ ಇಷ್ಟು ಖುಷಿಯಾಗಿದೆ ಅಂತಂದರೆ, ಇನ್ನು ನಾನು ಬೇಕಾದಷ್ಟು ದೊಡ್ಡ ದೊಡ್ಡ ವಸ್ತುಗಳನ್ನ ಕೊಡಿಸಿದ್ರೆ ಈ ಮಗು ಇನ್ನೆಷ್ಟು ಖುಷಿ ಪಡ್ಬೋದು ಅಂತ ಅಂದ್ಕೊಂಡು ದೊಡ್ಡ ದೊಡ್ಡ ವಸ್ತುಗಳನ್ನ ಕೊಡಿಸ್ತಾಳೆ. ಹಾಗೆಯೇ ಕೂಡ ನಾವು ಭಗವಂತನ ಮುಂದೆ ನಿಂತಾಗ ಈಗಾಗಲೇ ಏನೆಲ್ಲ ಕೊಟ್ಟಿದ್ದಾಳೆ ಜಗನ್ಮಾತೆ, ಅದಕ್ಕೆಲ್ಲ ನಾವು thanks ಹೇಳಿದಾಗ ಇನ್ನೂ ವರಗಳನ್ನ ಕೊಡೋ ಚಾನ್ಸಸ್ ತುಂಬ ಇರತ್ತೆ. ಅದರಿಂದ ಯೂನಿವರ್ಸ್ ಹತ್ರನೂ ಅಷ್ಟೇ ಅಥವಾ ಜಗನ್ಮಾತೆಯ ಹತ್ರನೂ ಅಷ್ಟೇ, ನಾವು ಏನೆಲ್ಲ ಪಡೆದಿದ್ದೀವಿ ಅದಕ್ಕೆಲ್ಲ ಕೃತಜ್ಞರಾಗಿರೋಣ, ಅದನ್ನೆಲ್ಲ ಸ್ಮರಿಸೋಣ. ಜಗನ್ಮಾತೆ ನಮ್ಮನ್ನೆಲ್ಲರನ್ನೂ ಹರಸಲಿ, ನಿಮ್ಮನ್ನು ನಿಮ್ಮ ಕೋರಿಕೆಗಳನ್ನು ಈಡೇರಿಸಲಿ. Thank you so much.